ರೋಮನರಿಗೆ ಬರೆದ ಪತ್ರ 4ನೇ ಅಧ್ಯಾಯ 7 ಮತ್ತು 8ನೆಯ ವಾಕ್ಯ. ಯಾರ ಅಪರಾಧಗಳು ಪರಿಹರಿಸಲಾಗಿವೆಯೋ, ಯಾರ ಪಾಪಗಳು ಕ್ಷಮಿಸಲಾಗಿವೆಯೋ ಅವರು ಭಾಗ್ಯವಂತರು. ಯಾರ ಪಾಪವನ್ನು ಸರ್ವೇಶ್ವರ ಲೆಕ್ಕಿಸುವುದಿಲ್ಲವೋ ಆತನು ಭಾಗ್ಯವಂತನು. ಪ್ರಿಯರೇ, ಯೇಸು ಕ್ರಿಸ್ತರ ಮುಖಾಂತರವಾಗಿ ತಂದೆಯಾದ ದೇವರು ಎಲ್ಲ ಮನುಷ್ಯನ ಪಾಪವನ್ನು ಪರಿಹಾರ ಮಾಡುವುದಕ್ಕೋಸ್ಕರವಾಗಿ ಈ ಲೋಕಕ್ಕೆ ಮನುಷ್ಯನಾಗಿ ಕಳುಹಿಸಿಕೊಟ್ರು. ಈ ಪಾಪ ಪರಿಹಾರ, ಈ ಪಾಪ ಕ್ಷಮೆಯ ಆಶೀರ್ವಚನ ಯೇಸು ಕ್ರಿಸ್ತರಲ್ಲಿ ವಿಶ್ವಾಸವಿಟ್ಟ ಪ್ರತಿಯೊಬ್ಬರಿಗೂ ಕೂಡ ಉಚಿತವಾಗಿ ಸಿಗ್ತದೆ. ನಾವು ಯೇಸು ಕ್ರಿಸ್ತರಲ್ಲಿ ವಿಶ್ವಾಸವಿಟ್ಟಿರುವುದರಿಂದ ನಮಗೆ ಪಾಪ ಕ್ಷಮೆಯನ್ನ, ಪಾಪ ಪರಿಹಾರವನ್ನ ದೇವರು ಅನುಗ್ರಹಿಸಿದ್ದಾರೆ. ಆದ್ದರಿಂದ ಇನ್ನು ನಾವು ಪಾಪಕ್ಕೆ ದಾಸರಲ್ಲ, ಪಾಪಕ್ಕೆ ನಾವು ಅಧೀನರಲ್ಲ. ಆದ್ದರಿಂದ ನಾವು ಈ ಸಮಯದಲ್ಲಿ ಪ್ರಾರ್ಥನೆ ಮಾಡೋಣ, ಇನ್ನು ಮೇಲೆ ಪಾಪಕ್ಕೆ ನಾನು ದಾಸಳಾಗದೆ ಪರಿಶುದ್ಧತೆಯ ಜೀವನ ಜೀವಿಸಲು ಬೇಕಾದ ಪರಿಶುದ್ಧ ಆತ್ಮರ ಶಕ್ತಿ, ಅವರ ಜ್ಞಾನ, ಸತ್ಯದ ಅರಿವು ನಮ್ಮೊಬ್ಬೊಬ್ಬರಲ್ಲಿ ತುಂಬಲ್ಪಡಲಿ ಎಂದು ಯೇಸು ನಾಮದಲ್ಲಿ ತಂದೆಯಾದ ದೇವರೇ ನಾವು ಪ್ರಾರ್ಥಿಸುತ್ತಿದ್ದೇವೆ. ಆಮೇನ್.